ಸಭಾಧ್ಯಕ್ಷರೇ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಹಾಗೂ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರತ್ರ ಕುಡಿಂಗಲ್ ವಿಧಾನಸಭಾ ಕ್ಷೇತ್ರದ ಪಿಡಿಒ ವಿಚಾರದಲ್ಲಿ ಶಾರ್ಟ್ ಫಾಲ್ ಇರೋದನ್ನು ಅವರು ಗಮನಕ್ಕೆ ತಂದಿದೆ ಅವರು ಉತ್ತರ ಒದಗಿಸಿದ್ದಾರೆ ನಾನು ಅವರ ಹತ್ರ ಕೇಳ್ಕೊಳೋದ್ದು ಕೆಲವು ಏನಿವಾಗ ಗ್ರೇಡ್ ಒನ್ ಪಿಡಿಒಸ್ ಇದೆ ಅದರ ಶ್ರೇಣಿ ಮತ್ತು ಅರ್ಹತೆ ಜ್ಯೇಷ್ಠತೆ ವಿಚಾರದಲ್ಲಿ ಹೆಚ್ಚಿನ ಲಿಬರ್ಟಿ ಕೊಟ್ಟು ಲಿಬರಲ್ ಆಗಿ ಅವ್ರನ್ನ ಪ್ರಮೋಷನ್ ಕೊಟ್ಟು ಭಾಳಷ್ಟು ಹೆಚ್ಚಿನ ಜನಸಂಖ್ಯೆ ಮಾಡ್ಕೊಳೋಂಥದ್ದು ವಿಚಾರದಲ್ಲಿ ಅವರ ಸಹಕಾರ ಬೇಕಾಗಿದೆ ಅಂತ ತಮ್ಮ ಮೂಲಕ ಕೋರ್ಕೋತೇನೆ ಎರಡನೇದು ಹಾಗೇ ಪಿಡಿಯೋದು ಪಿಡಿಯೋದೊಂದು ಕೊಟ್ಟಿದೆ ಯಾಕೋ ಅವರು ಇವೋದು ಆ ಓ ವಿಚಾರದಲ್ಲೂ ಸಹ ಎಲ್ಲೋ ಒಂದು ಕಡೆ ಅವರ ಶ್ರೇಣಿಗೆ ಬರ್ತಾ ಇಲ್ಲ ಅಂತ ಹೇಳಿ ತಡೆ ಹಿಡ್ದಿದ್ದಾರೆ ಆ ವಿಚಾರಕ್ಕೂ ತಮ್ಮ ಮೂಲಕ ಅವ್ರನ್ನ ಕೋರ್ಕೋತಾ ಇದ್ದೀನಿ ನಮ್ಮಲ್ಲಿ ಭಾಳಷ್ಟು ಐದು ವರ್ಷ ಹತ್ತು ವರ್ಷದಿಂದ ಪಿ ಡಿಒ ಇದಾರೆ ಆಮೇಲೆ ಎರಡೆರಡು ಪಂಚಾಯತಿ ನಡೆಸ್ತಾ ಇದ್ದಾರೆ ಕಷ್ಟ ಆಗ್ತಿದೆ ಅವ್ರನ್ನ ಟ್ರಾನ್ಸ್ಫರ್ ಆಗೋದು ಕಷ್ಟ ಆಗ್ತಿದೆ ಮತ್ತು ಅವ್ರನ್ನ ಅಲ್ಲೇ ಇಟ್ಕೊಳೋದು ಕಷ್ಟ ಆಗ್ತಿದೆ ಆ ಕಾರಣಕ್ಕೋಸ್ಕರ ತಮ್ಮ ಮೂಲಕ ಇದಕ್ಕೆ ಒಂದು ಸಮಸ್ಯೆ ಪರಿಹಾರ ನಿವಾರಣೆಗೆ ಒಂದು ಹೆಚ್ಚಿನ ಗಮನ ಕೊಡಬೇಕು ಅಂತ ನಾನು ಮಂತ್ರಿಗಳ ಹತ್ರ ಕೇಳ್ಕೊತೀನಿ ಮಾನ್ಯ ಅಧ್ಯಕ್ಷರೇ ಸದಸ್ಯರ ಕಳ್ಕಳಿ ಅರ್ಥ ಆಗುತ್ತೆ ಆದರೆ ನಾವು ಸಿ ಆರ್ ರೂಲ್ಸ್ ಬಿಟ್ಟು ನಾವು ಆಗಲ್ಲ ಅರ್ಹತೆ ಮತ್ತು ಜ್ಯೇಷ್ಠತೆ ಪಟ್ಟಿರೋ ತಮ್ಗೆ ಗೊತ್ತಿರೋಂಥ ವಿಚಾರ ಅದು ಅದು ಆದರೂ ಕೂಡ ನಾವು ಈಗಾಗಲೇ ಸರ್ಕಾರ ಹತ್ರ ಮನವಿ ಮಾಡಿಕೊಂಡು ಎರಡು ನೂರ ಐವತ್ತಾರು ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಈಗಾಗಲೇ ಕೆ ಪಿ ಎಸ್ ಸಿಗೆ ಕೂಡ ಕಳಿಸ್ಕೊಟ್ಟಿದ್ದೀವಿ ಅಧ್ಯಕ್ಷೆ ಆದಷ್ಟು ಬೇಗ ಇದನ್ನು ಭರ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಆದರೆ ಜೊತೆ ಜೊತೆಯಾಗಿ ತಮ್ಮ ಗಮನಕ್ಕೆ ತರಲಿ ತರಲಿಕ್ಕೆ ಬಯಸೋದೇನಪ್ಪ ಅಂದರೆ ನಾನು ಬ ಮಂತ್ರಿ ಆದಮೇಲೆ ಪಿ ಡಿ ಒಗಳನ್ನ ಪಿ ಎ ಆಗಲಿಕ್ಕೆ ಒಪ್ಪಿಲ್ಲ ಅಧ್ಯಕ್ಷ ನಾವೆಲ್ಲ ವಿಡ್ಡ್ರಾ ಮಾಡ್ಕೊಂಡ್ರಿ ಆದರೆ ಎಲ್ಲ ನಮ್ಮ ಸದಸ್ಯರು ಇಲ್ಲ ನೀವು ಕೊಡಲೇಬೇಕು ಅಂತ ತಮ್ಮ ಹತ್ರ ಎಲ್ಲ ಬಂದು ಮನವಿ ಮಾಡಿದ್ರು ಮೇಲ್ಮನೆ ಅಧ್ಯಕ್ಷರ ಸಭಾಪತಿಗಳ ಹತ್ರ ಮನವಿ ಮಾಡಿದ್ರು ಈಗ ಅರವತ್ತೆಪ್ಪತ್ತು ಜನ ಎಂಬತ್ತು ಜನ ಅಲ್ಲಿ ಹೋಗ್ಬಿಟ್ರೆ ಇಲ್ಲಿ ಸಹಜವಾಗಿ ಕೊರತೆ ಆಗದ್ದು ಆಗೇ ಆಗತ್ತಲ್ಲ ಅಧ್ಯಕ್ಷರೇ ಸೊ ಕೆ ನನ್ನ ಮನವಿ ಇಷ್ಟೇ ಎಲ್ಲ ನಮ್ಮ ಮಾನ್ಯ ಶಾಸಕರ ಹತ್ರ ಆಫ್ಕೋರ್ಸ್ ಅದು ಅವ್ರ ಹಕ್ಕಿದೆ ಕೇಳ್ಬೋದು ಆದರೆ ಪಿ ಡಿ ಓಗಳಿರ್ಬೋದು ಬೇರೆಯವ್ರು ಇರ್ಬೋ ಯಾರು ವಿಲೇಜ್ ಅಕೌಂಟೆಂಟ್ಸ್ ಇರ್ಬೋದು ಇವರಿಗೆಲ್ಲೂ ಟೀಚರ್ಸ್ ಇರ್ಬೋದು ಇವರಿಗೆಲ್ಲರೂ ನಾವು ಆಪ್ತ ಸಹಾಯಕರಾಗಿ ತೊಗೊಂಡು ನಿಲ್ಲಿಸಿದ್ರೆ ಸ್ವಲ್ಪ ಮಟ್ಟಕ್ಕನ್ನ ಸ್ವಲ್ಪ ಕೆಲಸಕ್ಕೆ ಜನರ ಕೆಲಸಕ್ಕೆ ಅನುಕೂಲ ಆಗುತ್ತೆ ಬಟ್ ಮಾನ್ಯ ಸದಸ್ಯರು ಹೇಳ್ದಂಗೆ ಅವರ ಕ್ಷೇತ್ರದ ಅಷ್ಟೇ ಅಲ್ಲ ಇಡೀ ರಾಜ್ಯದಲ್ಲಿ ಭರ್ತಿ ಮಾಡ್ಲಿಕ್ಕೆ ನಮ್ಮ ಈ ಅವಧಿನಲ್ಲಿ ನಾವು ಮಾಡ್ತೀವಿ ಅಧ್ಯಕ್ಷರೇ ಒಂದ್ ವಿಚಾರ ಬಹಳಷ್ಟು ಜನ ಪಿಡಿಒಸ್ ಐದು ವರ್ಷ ಹತ್ತು ವರ್ಷದಿಂದ ಇದಾರೆ ಅವ್ರ ನೆಟ್ವರ್ಕ್ ಬಿಲ್ಡ್ ಮಾಡಿರ್ತಾರೆ ಕಂಪ್ನಿಗೆ ಈ ಈಗ ಆ ವಿಚಾರದಲ್ಲಿ ಅಟ್ಲೀಸ್ಟ್ ಈ ಸಿಕ್ಸ್ ಪರ್ಸೆಂಟ್ ಟ್ರಾನ್ಸ್ಫರ್ ರಿಸ್ಟ್ರಿಕ್ಷನ್ಸ್ ಇದೆ ನಮ್ಗೆ ಬಹಳ ತೊಂದರೆ ಆಗ್ತಿದೆ ಇಂಟರ್ನಲ್ ಟ್ರಾನ್ಸ್ಫರ್ ಮಾಡ್ಕೊಳ್ಳಿಕ್ಕೂ ಬಹಳ ಕಷ್ಟ ಪಡ್ತಿದೀವಿ ಇಂಟರ್ ಡಿಸ್ಟ್ರಿಕ್ಟ್ ಮಾಡ್ಕೊಳ್ಳಿಕ್ಕೂ ಕಷ್ಟ ಆಗ್ತಿದೆ

ಅವರವರ ಕ್ಷೇತ್ರದಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕಾಗಿ ಇಂಟರ್ನಲಿ ಮ್ಯೂಚುವಲ್ ಇದ್ರೆ ಅಥವಾ ಬೇರೆ ಕಡೆ ವರ್ಗಾವಣೆ ಮಾಡ್ಕೋಬೇಕಾದ್ರೆ ಅದನ್ನ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ ಅದು ಎಕ್ಸ್ರೇ ಸಿಒಿಗೆ ಹೇಳ್ಬಿಟ್ಟು ಬಟ್ ಇನ್ನ ಬಹಳ ಪ್ರಮುಖವಾದಂತಹ ವಿಚಾರ ಏನ್ ಸದಸ್ಯರು ಎತ್ತಿದ್ದಾರೆ ನೆಟ್ವರ್ಕ್ ಬಿಲ್ಡ್ ಮಾಡ್ಕೋತಾರೆ ಮತ್ತೆ ಅವ್ರು ನಮ್ ಹೆಚ್ಚು ರಾಜಕೀಯ ಮಾಡ್ಬಿಡ್ತಾರೆ ಅಂತ ಏನ್ ಹೇಳ್ತಾ ಇದ್ರೆ ಮುಂದಿನ ವರ್ಷದಿಂದ ನಾವು ಈ ಸದನದಲ್ಲೇ ನಾನು ಹೇಳಿದ್ದೆ ಅಧ್ಯಕ್ಷರೇ ಕೌನ್ಸಿಲಿಂಗ್ ಗೆ ಒಂದು ಫ್ರೇಮ್ ವರ್ಕ್ ಅನ್ನ ನಾವು ಮಾಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತಾ ಇದ್ವಿ ಮುಂದಿನ ವರ್ಷದಿಂದ ಟ್ರಾನ್ಸ್ಫರ್ಸ್ ವಿಡಿಯೋ ಟ್ರಾನ್ಸ್ಫರ್ಸ್ ನ ಕೌನ್ಸಿಲಿಂಗ್ ಮುಖಾಂತರನೇ ಮಾಡ್ಲಿಕ್ಕೆ ನಾವು ಮುಂದಾಗಿದ್ದೀವಿ ಅಧ್ಯಕ್ಷರೇ ಸೊ ಆ ಸಮಸ್ಯೆ ಇರಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ ಬಟ್ ನಿಮ್ ನಿಮ್ ಕ್ಷೇತ್ರದಲ್ಲಿ ಏನಾದ್ರೂ ಟ್ರಾನ್ಸ್ಫರ್ಸ್ ಇದ್ರೆ ನೇರವಾಗಿ ಅಧિક્ષರ ಒಂದೇ ನಿಮಿಷ ಅಧિક્ષರ ಇಸ್ ನೋ ಪ್ರಾಬ್ಲಮ್ ಎಸ್ ಡಿ ತಮ್ಮಯ್ಯ ಅಧિક્ષರ ಎಸ್ ಡಿ ತಮ್ಮಯ್ಯ ಇಲ್ಲ 26 ತರಕೆ ಎಸ್ ಡಿ ತಮ್ಮಯ್ಯ ಕೆ ವಿ ನಂಜೇಗೌಡ ಕೆ ವಿ ನಂಜೇಗೌಡ ಪಿ ಎಂ ನಂದೇಂದ್ರ ಸ್ವಾಮಿ ಪಿ ಎಂ ನಂದೇಂದ್ರ ಸ್ವಾಮಿ ಬಸವನಗೌಡ ದದ್ದಲ್ ಮಾನ್ಯ ಉಪ ಮುಖ್ಯಮಂತ್ರಿಗಳೇ ಸನ್ಮಾನ್ಯ ಸಭಾಧ್ಯಕ್ಷರು ಉತ್ತರ ಬಂದಿಲ್ಲ ಇಲ್ಲ ಆನ್ಸರ್ 발ಗೀಶ ಸಿನ್ ಆ ನೆಕ್ಸ್ಟ್ ಶ್ರೀಮತಿ ರಾಜ್ ಶ್ರೀಯನ್ ಅಧ್ಯಕ್ಷರೇ ಉತ್ತರ ಬಂದಿದೆ ಆದರೆ ನಾವು ಕೇಳ್ತಿರುದು ಈಗ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮದ ಎಲ್ಲ ಜನರಿಗಳಿಗೆ ಸಹಕಾರ ಮಾಡ್ಲಿಕ್ಕೋಸ್ಕರ ಇರುವಂತ ಪಂಚಾಯತ್ ರಾಜ್ ಕಾರ್ಯದಲ್ಲಿ ಪಂಚಾಯತ್ಗಳು ಈಗಾಗಲೇ ಅಲ್ಲಿ ಸಾಕಷ್ಟು ಉದ್ಯೋಗಗಳಿದ್ರೂ ಅಲ್ಲಿ ವ್ಯವಸ್ಥಿತವಾದ ಸಿಬ್ಬಂದಿಗಳಿಲ್ಲದ ಕಾರಣ ಯಾವುದೇ ಕಾರ್ಯಕ್ರಮಗಳು ಅಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಆಗ್ತಿಲ್ಲ ಜನ ಪರದಾಡುವಂತ ಸಮಸ್ಯೆ ಉಂಟಾಗಿದೆ ಆ ನಿಟ್ಟಿನಲ್ಲಿ ಯಾವ ಯಾವ ಯೋಜನೆಗಳಲ್ಲಿ ಎಷ್ಟು ಎಷ್ಟು ಜನರ ಆಯ್ಕೆ ಮಾಡಿದಿರಿ ಎನ್ನುವುದರ ಬಗ್ಗೆ ಕೇಳಿದೆ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಆದರೆ ಅದು ಸಮರ್ಪಕವಾಗಿ ಇಲ್ಲ ಅದೇ ರೀತಿ ಗ್ರಾಮಗಳಲ್ಲಿ ಈಗಾಗಲೇ ಖಾಲಿ ಇರುವ ಅಧಿಕಾರಿ ಸಿಬ್ಬಂದಿಗಳನ್ನು ನೇಮಕಾತಿಯಲ್ಲಿ ಕೂಡಲೇ ಕೈಗೊಂಡು ಅರ್ಧದಲ್ಲಿ ನಿಂತಿರುವ ಡಾಟಾ ಎಂಟ್ರಿಗಳ ಪ್ರಕ್ರಿಯೆಯನ್ನು ಕೂಡ ಆ ಗ್ರಾಮ ಪಂಚಾಯತ್ ಮಾಡಬೇಕು ಎನ್ನುವುದನ್ನು ನಾನು ಕಾಣಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ ಅದೇ ರೀತಿ ನಮ್ಮದು ನಮ್ಮ ಗ್ರಾಮದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸ ತಾಲೂಕಾದಂತಹ ಗ್ರಾಮ ಪಂಚಾಯತಿಗಳಿಗೆ ಹೀಗೆ ಅನುದಾನ ಬರದೆ ಕಟ್ಟಡ ಅರ್ಧದಲ್ಲಿ ನಿಂತು ಅನುದಾನ ಕೆಲವೊಂದು ಕೈಯಿಂದ ಹಾಕಿ ಕೆಲಸ ಮಾಡಿದಂತವರಿಗೂ ಅನುದಾನ ಬರದೆ ಆ ಸಂಕಷ್ಟದಲ್ಲಿರುವಂತಹ ಪಂಚಾಯತ್ಗಳಿದೆ ಅದಕ್ಕೆ ಕೂಡಲೇ ಅನುದಾನವನ್ನು ಬಿಡುಗಡೆ ಮಾಡಬೇಕು ನಾನು ಮನವಿ ಮಾಡಿಕೊಂಡಿದ್ದೇನೆ ಮಾನ್ಯ ಸಚಿವರಿಗೆ ಹಿಂದೆ ಆದಷ್ಟು ಬೇಗ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ಬೇಕಂತ ಈ ಮೂಲಕ ವಿನಂತಿ ಮಾಡ್ತೀವಿ ಸದಸ್ಯರು ಸುಳ್ಯ ಮತ್ತು ಕಡಬ ತಾಲೂಕಿನ ಪಂಚಾಯತ್ ಏನು ಡೇಟಾ ಎಂಟ್ರಿ ಆಫೀಸ್ ಖಾಲಿ ಇದೆ ಅದು ತುಂಬ ಕೇಳ್ತಾ ಇದಾರೆ ನಾವು ಎಲ್ಲಿ ರಿಸೋರ್ಸ್ ನಾವು ನೋಡ್ಕೊಂಡು ತುಂಬ ನಾವು ಇಲ್ಲಿ ಅವರಿಗೆ ಮಾಡ್ತಾ ಇದೀನಿ ಆದ್ರೆ ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ ಅಧ್ಯಕ್ಷರೇ ಕೋರಿಕೆ ಸದಸ್ಯರ ಹತ್ರ ಅನುದಾನದ ಬಗ್ಗೆ ಆಗ್ಲೇ ತಮ್ಮ ಹತ್ರ ಚರ್ಚೆ ಮಾಡಿದೀನಿ ಆದಷ್ಟು ಲಭ್ಯತೆ ನೋಡ್ಕೊಂಡು ನಾನು ಮಾಡ್ಕೊಡ್ತೀನಿ ಯಶವಂತ್ ರಾಯಗೌಡ ಪಾಟೀಲ್ ಸಭಾಧ್ಯಕ್ಷ ನಗರ ಸಂಬಂಧಿಸಿದಂತೆ ಜಿ ಯುಜಿಡಿ ಸಮಸ್ಯೆ ಬಗ್ಗೆ ನಾನು ಗಮನ ಉತ್ತರ ಕೊಟ್ಟಿದ್ದಾರೆ ಹೇಳ್ತೀನಿ